ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಡ್ಡರಪಾಳ್ಯ ಗ್ರಾಮದಲ್ಲಿ ಜಯಲಕ್ಷ್ಮಿ ಮತ್ತು ಅವರ ಕುಟುಂಬದವರಿಂದ ನೂತನವಾಗಿ ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇನ್ನು ನೂತನ ಪ್ರಾರ್ಥನಾ ಮಂದಿರಕ್ಕೆ ಡಾಕ್ಟರ್ ಅಂಡ್ರೂ ರಿಚರ್ಡ್ ಚಾಲನೆ ನೀಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ವಿಶೇಷ ಪ್ರವಚನ ಹಾಗೂ ಪ್ರಾರ್ಥನೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅತಾಹುಲ್ಲಾ ಶರೀಫ್, ಹಾರಗದ್ದೆ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಲಕ್ಷ್ಮಮ್ಮ ಕೃಷ್ಣಪ್ಪ, ಮುಖಂಡರಾದ ರಮೇಶ್, ಹಂದೇನಹಳ್ಳಿ ಶ್ರೀನಿವಾಸ್, ಬ್ರದರ್ ತಿಮೋತಿ, ಬ್ರದರ್ ರಾಜು ಹಾಗೂ ಗ್ರೇಸ್ ಮಿನಿಸ್ಟ್ರಿ ಪ್ರೇಯರ್ ಸೆಂಟರ್ನ ಪದಾಧಿಕಾರಿಗಳು ಭಾಗವಹಿಸಿದರು.
ಪ್ರಾರ್ಥಿಸ್ತೇವೆ ತಂದೆ. ಕೈ ಒಯ್ಮ, ಕೈ ಒಯ್ಮ. ತಂದೆ, ಕುಮಾರ, ಪರಿಶುದ್ಧಾತ್ಮ ನಾಮದಲ್ಲಿ ಆಮೇನ್. ಚಪ್ಪಾಳೆ ಬರಲಿ.
ಆಹ್ವಾನದ ಮೇರೆಗೆ ನಮ್ಮ ಸಭೆಗೆ ಬಂದಿರುವಂಥ ನಮ್ಮ ದೊಡ್ಡ ಪ್ರವಾದಿಗಳು ನಮ್ಮ ಬ್ರದರ್ ಆಂಡ್ರೂ ರಿಚರ್ಡ್ ಸರ್ಗೆ ನಮ್ಮ ಸಭೆ ಪರವಾಗಿ ನಾವು welcome ಮಾಡ್ತೇವೆ. ಹಾಗೆ ನಮ್ಮ ಸಹೋದರರು ಹಾಗೂ ಸ್ಟಾರ್ ಡೆವಲಪರ್ಸ್ ಮಾಲೀಕರಾದ ನಮ್ಮ ಅತೌಲ್ ಶರೀಫ್ ಸರ್ ಬಂದಿರೋದು, ಅವ್ರಿಗೋಸ್ಕರ ಅವ್ರಿಗೂ ಕೂಡ ಸ್ವಾಗತ. ಹಾಗೆ ನಮ್ಮ ಗ್ರೇಸ್ ಮಿನಿಸ್ಟ್ರಿಯ ಮತ್ತು ಆರ್ಗದ ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮ ಸದಸ್ಯರು ಬಂದು ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತಗಳು. ಇಂದು ಒಂದು ದೊಡ್ಡ ಹಬ್ಬ ನಮಗೆ. ಯಾವ ರೀತಿ ಅಂತಂದ್ರೆ, ನಾವು ಯಾವುದೋ ಒಂದು ಧರ್ಮದಲ್ಲಿ ನಮ್ದು ಯಾವುದೋ ಒಂದು ಕೆಲಸದಲ್ಲಿ ನಾವಿದ್ವಿ. ಆದರೆ ಕ್ರಿಸ್ತನು ಬಡವರಿಗೆ ಶುಭ ಸಂದೇಶವನ್ನು ಕೊಡ್ತೀನಿ ಅಂತ ಬರ್ತಾರೆ. ಆ ರೀತಿ ನಮ್ಮ ಬಡತನಗಳು, ನಮ್ಮ ಕಷ್ಟಗಳು, ನಮ್ಮ ದರಿದ್ರಗಳನ್ನ ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ಹುಟ್ಟುತ್ತಾನೆ, ನಾನು ನಿಮ್ಗೆ ಪರಿಹರಿಸ್ತೀನಿ ಅಂತಾನೆ ಹುಟ್ಕೊಂಡ್ ಬರ್ತಾರೆ. ಅಂತ ದಿನದಲ್ಲಿ ನಾವೆಲ್ಲ ಬಂದು ನಮ್ಮ ಮನೆ ಮೇಲೆ ಒಂದು ಸಣ್ಣದಾದ ಒಂದು ಪ್ರೇಯರ್ ಸೆಂಟರ್ನ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಬ್ರದರ್ ನಾವು ಕೇಳ್ಕೊಂಡ್ವಿ. ರಾತ್ರಿ ಕೇಳಿದ್ವಿ, ಅವರು ಆಗ್ಲಿ ಅಲ್ಲೂ ಕೂಡ ಒಂದು ಚಿಕ್ಕ ಸಭೆ, ಚಿಕ್ಕ ಹಿಂಡೆ ಮುಂದೆ ದೊಡ್ಡ ಹಿಂಡಾಗೋದು ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಬ್ರದರ್ ಬಂದರು. ನಮ್ಗೆ ಯಾವ ಥರ ಅಂತಂದ್ರೆ ತಂದೆ ಏಸಪ್ಪನೇ ಈ ಪ್ರೇಯರ್ ಸೆಂಟರ್ಗೆ ಬಂದು ಉದ್ಘಾಟನೆ ಮಾಡೋ ಥರ ಆಗಿದೆ. ನಮ್ಗೆ ಇನ್ನೂ ಏಸಪ್ಪನ ಇನ್ನೂ ದೊಡ್ಡವಾದ ಬಲ ಕೊಡ್ಲಿ.
ನಿನ್ನ ಪರಿಶುದ್ಧವಾದ ಪವಿತ್ರ ನಾಮದಲ್ಲಿ ಅಪ್ಪ ನಮ್ಮ ನಿಮ್ಮ ಸನ್ನಿಧಾನದಲ್ಲಿ ತಗ್ಗಿಸ್ತೇವೆ. ಈ ವಿಶೇಷವಾದ ಕ್ರಿಸ್ತ ಜಯಂತಿಯ ಹಬ್ಬದ ದಿನದಲ್ಲಿ ಅಪ್ಪ ಈ ವಿಶೇಷವಾಗಿ ಗ್ರೇಸ್ ಅಪ್ಪ ಪ್ರೇಯರ್ ಹಾಲನ್ನ ಅಪ್ಪ ನಿಮ್ಮ ಮಕ್ಕಳು ಎಲ್ಲ ಮಕ್ಕಳಿಗೋಸ್ಕರವಾಗಿ ತೆರೆದಿದ್ದಾರೆ. ಇವರ ಕೈಗಳನ್ನು ಆಶೀರ್ವಾದ ಮಾಡು. ಜೀವಮಾನ ದಿನಗಳೆಲ್ಲ ಶುಭಗಳು ಕೃಪೆಗಳು ಇವರ ಮೇಲೆ ಹಿಂಬಾಲಿಸಿ ಬರುವಂತೆ ನೀ ಸಹಾಯವನ್ನು ಕೊಡಿ. ಎಲ್ಲ ಮಹಿಮೆ ನಾವು ನಿಮಗೆ ಸಲ್ಲಿಸ್ತೇವೆ. ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. Hallelujah, hallelujah, hallelujah.
ನಿನ್ನೆಯ
ವೇದನೆಯು
ಇಂದು
ಮರೆಯಾಯಿತು, ನಿನ್ನೆಯ ವೇದನೆಯು ಇಂದು ಮರೆಯಾಯಿತು, ನಿನ್ನೆಯ ವೇದನೆಯು ಇಂದು ಮರೆಯಾಯಿತು, ವೇದನೆಯು ನೆಮ್ಮದಿ ನೆಲೆಸಿತ, ನೆಮ್ಮದಿ ನೆಲೆಸಿತಯ್ಯ, ಅದು ನಿರಂತರವಾಯಿತಯ್ಯ. ಕೋಟಿ ರಾಜ, ಕೋಟಿ ಸ್ತೋತ್ರ ರಾಜ, ಉತ್ತಮರೇ ನಿಮಗಯ್ಯ, ಮುಂಜಾನೆ ಆನಂದವೇ ಅಪ್ಪ ನಿನ್ನ ಪಾದದಿ. ಓ ಮುಂಜಾನೆ ಆನಂದವೇ ಅಪ್ಪ ಪಾದದಿ, ಮುಂಜಾನೆ ಆನಂದವೇ ಅಪ್ಪ ನಿನ್ನ ಪಾದದಿ, ಮುಂಜಾನೆ ಆನಂದವೇ ಅಪ್ಪ ನಿನ್ನ ಪಾದದಿ. ಒಂದು ಮಹತ್ವವಾದ ಒಂದು ಉಡುಗೊರೆ ಅಂದ್ರೆ ಅದು ಯೇಸುವಿನ ನಾಮ. ಹಲ್ಲೆಲೂಯಾ. ಎಲ್ಲಾ ನಾಮಗಳಿಗಿಂತ ಮೇಲಾದ ನಾಮ ಅದು ಯೇಸುವಿನ ನಾಮ. ಆ ನಾಮದಲ್ಲಿ ಬಿಡುಗಡೆ, ಆ ನಾಮದಲ್ಲಿ ಆಶೀರ್ವಾದ, ಆ ನಾಮದಲ್ಲಿ ಪಾಪ ಕ್ಷಮಾಪಣೆ, ಆ ನಾಮದಲ್ಲಿ ಮುಕ್ತಿಯಾಗಿ ಪರಲೋಕ ರಾಜ್ಯಕ್ಕೆ ಯಾತ್ರೆಗೆ ಹೋಗೋದಕ್ಕೆ ಒಂದು ದೊಡ್ಡ ಮಾರ್ಗವಾಗಿ ಈ ಲೋಕಕ್ಕೆ ಧರೆಗೆ ದೇವರು ಕಳಿಸಿಕೊಟ್ಟಂತ ಒಂದು ದೊಡ್ಡ ಉಡುಗೊರೆ. ಇವತ್ತು ಜೀವನದಲ್ಲಿ ಮನುಷ್ಯ ಕಂಗಾಲಾಗಿದ್ದಾನೆ. ಮೂರು ಸ್ಥಳಗಳನ್ನ ನಾವು ನೋಡಬೇಕು ಜೀವನದಲ್ಲಿ. ಒಂದು ಆಸ್ಪತ್ರೆ, ಇನ್ನೊಂದು ಸೆರೆಮನೆ, ಇನ್ನೊಂದು ಸಮಾಧಿ. ಆಸ್ಪತ್ರೆ ಏನ್ ತೋರ್ಸತ್ತಂದ್ರೆ ನಮ್ಮ ಎಲ್ಲ ಸೌಂದರ್ಯಗಳಿಗಿಂತ ದೇವ್ರು ನಮ್ಗೆ ಕೊಟ್ಟಂತ ಆರೋಗ್ಯಕ್ಕೆ ನಾವು ದೇವ್ರಿಗೆ ದೇವ್ರಿಗೆ ಸ್ತೋತ್ರ ಮಾಡಬೇಕು. ಸೆರೆಮನೆ ಏನ್ ತೋರ್ಸತ್ತಂದ್ರೆ ನಮ್ಗೆ ಕೊಟ್ಟಂತ ಎಲ್ಲ ಸ್ವಾತಂತ್ರ್ಯಗಳಿಗಿಂತ ಯಾವುದು ದೊಡ್ಡದಿಲ್ಲ. ಗ್ರೇವ್ಯಾರ್ಡ್ ಏನ್ ತೋರ್ಸತ್ತಂದ್ರೆ ಸಮಾಧಿ ನಮ್ಮ ಜೀವನದಲ್ಲಿ ಜೀವನಕ್ಕಿಂತ ನಮ್ಮ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಯಾವುದು ವಿಶೇಷವಾದ ವಸ್ತುಗಳಿಲ್ಲ. ಈ ಮೂರನ್ನು ನಮಗೆ ಬಿಡುಗಡೆ ಕೊಡೋದಕ್ಕಾಗಿಯೂ ಜೀವನ ಕೊಡೋದಕ್ಕಾಗಿಯೂ ನಮ್ಮ ಜೀವಿತದಲ್ಲಿ ಎಲ್ಲ ಆರೋಗ್ಯನ ಕೊಡೋದಕ್ಕಾಗಿ ಈ ಧರೆಗೆ ಜನಿಸಿದವರು ಯೇಸು. ಇವತ್ತು ತುಂಬಾ ಸಂತೋಷ. ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ನಿಮ್ಗೆಲ್ರಿಗೂ ಕೋರುತ್ತಾ, ನಿಮ್ಮ ಜೀವನದಲ್ಲಿ ನಮ್ಮ ಜೀವನದಲ್ಲಿ ಈ ಭಗವಂತನಾದ ಯೇಸು ನಮ್ಗೆ ಕೊಟ್ಟಂತ ಎಲ್ಲ ಒಳ್ಳೆತನಗಳನ್ನು ನೆನೆಸಿ ನಾವು ದೇವರಿಗೆ ಮಹಿಮೆ ಕೊಡೋದಕ್ಕಾಗಿ ಬಂದಿದ್ದೇವೆ. ವರ್ಷ ಪೂರ್ತಿ ಇಡೀ ವಿಶ್ವದಲ್ಲಿ ಎಲ್ಲಾ ಕಡೆಗಳಲ್ಲಿ ಈ ಯೇಸು ಕ್ರಿಸ್ತನ ಜನವನ್ನ ಜನನವನ್ನ ಆಚರಿಸ್ತಾರೆ, ಕೊಂಡಾಡ್ತಾರೆ. ಏನಕ್ಕೆ ಅಂದ್ರೆ ಉಡುಗೊರೆಗಳನ್ನ ವಿತರಣೆ ಮಾಡ್ತಾರೆ, ಉಡುಗೊರೆಗಳನ್ನ ಕೊಡ್ತಾರೆ. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ದೇವರು ನಮಗೆ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿ. ಎಲ್ಲದಕ್ಕಿಂತ ದೇವರಾಗಿ ಮಿಗಿಲಾಗಿ ಪರಲೋಕದಲ್ಲಿರುವ ದೇವರು ಈ ಜಗತ್ತಿಗೆ ಒಂದು ದೊಡ್ಡ ಉಡುಗೊರೆ ಕಳಿಸಿದ್ದಾರೆ, ಅದು ಯೇಸುವಿನ ನಾಮ. ನನ್ನ ಪ್ರಿಯ ದೇವ ಮಕ್ಕಳೇ, ಪರಮಾತ್ಮನ ಮೊರೆ ಹೊಕ್ಕಿರುವನು ಸರ್ವಶಕ್ತ ನೆರಳಲ್ಲಿ ಸುರಕ್ಷಿತನಾಗಿರ್ತಾನೆ ಅಂತ ಹೇಳ್ತಾರೆ. ಇವತ್ತು ನಾವು ನೋಡ್ತೇವೆ, ಎಲ್ಲಿ ನೋಡ್ಲಿ ಕೇಡು, ಎಲ್ಲಿ ನೋಡ್ಲಿ ಹೋರಾಟ, ಎಲ್ಲಿ ನೋಡ್ಲಿ ಆಪತ್ತು, ಯಾವಾಗ ಮನುಷ್ಯನ ಅಪ್ಪಳಿಸುತ್ತೆ ನಮ್ಗೆ ಗೊತ್ತಾಗೋದಿಲ್ಲ. ಒಂದು ಮೂರು ದಿನದ ಹಿಂದೆ ನಾವು ನೋಡ್ತೇವೆ, ನೆಲಮಂಗಲ ಹತ್ರ ಒಂದು ದೊಡ್ಡ ವೋಲ್ವೋ ಕಾರ್ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಬೆಲೆ ಬಾಳತಕ್ಕಂಥ ಕಾರು. ಸರ್ಕಾರನೇ, ಆ ಕಂಪನಿನೇ ಹೇಳತ್ತೆ, one of the safest car in the world, ಬಹಳ ಸುರಕ್ಷಿತವಾಗಿರತಕ್ಕಂಥ ಕಾರು, ಇದರಲ್ಲಿ ಏನೂ ಬಾಧೆ ಬರೋದಿಲ್ಲ ಅಂತ ಸಫಿಸ್ಟಿಕೇಟೆಡ್ ಸೈಂಟಿಫಿಕ್ ಆಗಿ ಏರ್ ಬ್ಯಾಗ್ಗಳೆಲ್ಲ ಇಟ್ಟಿದ್ದಾರೆ ಅಂತ ಹೇಳಿ. ಆದರೆ ನನ್ನ ಪ್ರಿಯ ದೇವ ಮಕ್ಕಳೇ, ಹೋದಂಥ ದಂಪತಿಗಳು ಆರು ಜನ ಒಂದು ಕಂಟೈನರ್ ಅದರ ಮೇಲೆ ಬಿದ್ದು ಅದೇ ಕ್ಷಣದಲ್ಲಿ ಅಪ್ಪಚ್ಚಿಯಾಗಿ ಐದು ಅಡಿ ಇದ್ದಂಥ ಕಾರು ಬರೀ ಒಂದೇ ಒಂದು ಅಡಿ ಪ್ಲಾಟ್ಫಾರ್ಮ್ ಆಗಿ ಅದು ಕೆಳಗೆ ಬಚ್ಚಿ ಹೋಯಿತು. ಅವರ ಜೀವನ ಅವ್ರಿಗೇನು ಕಾಪಾಡೋಕ್ಕಾಗಲಿಲ್ಲ. ನಾವು ಲೋಕದಲ್ಲಿ ನೂರಾರು ಆಶ್ವಾಸನೆಗಳು ಕೊಡಬಹುದು, ಇದು ನಮ್ಮನ್ನ ಕಾಪಾಡತ್ತೆ, ಅದು ನಮ್ಮನ್ನ ಕಾಪಾಡತ್ತೆ, ಯಾವುದು ನಮ್ಮನ್ನ ಕಾಪಾಡಲ್ಲ. ನಮ್ಮನ್ನ ಕಾಪಾಡೋದು ಒಂದೇ ಒಂದು, ಅದು ಯೇಸುವಿನ ನಾಮ. ಎಲ್ಲ ನಾಮಗಳಿಗಿಂತ ಮೇಲಾದ ನಾಮ. ಇವತ್ತು ಆ ನಾಮ ಬೆತ್ಲೆಹೇಮಲ್ಲಿ ಜನನವಾಗಿದೆ. ಬೆತ್ಲೆಹೇಮಿಗಿಂತ ಇವತ್ತು ಅವ್ರು ಅಲ್ಲಿ ಹುಟ್ಟಿರೋದಲ್ಲ, ಇವತ್ತು ನಮ್ಮಲ್ಲಿ ಹುಟ್ಟಿ ಬರಬೇಕು. ಆ ಭಗವಂತ ನಮ್ಮಲ್ಲಿ ಹುಟ್ಟಿ ಬಂದ್ರೆ ನಾವು ದೇವರ ಒಂದು ಮಂದಿರವಾಗ್ತೇವೆ. ಆ ಮಂದಿರದಲ್ಲಿ ಪವಿತ್ರಾತ್ಮ ಗರ್ಭಗುಡಿಯಲ್ಲಿ ವಾಸ ಮಾಡ್ತಾರೆ. ಈ ಗರ್ಭಗುಡಿಯಲ್ಲಿ ಅವ್ರು ಬಂದ್ಬಿಟ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ಕಡೆಗಳಲ್ಲಿ ನಮ್ಮ ನಮ್ಮನ್ನ ಕಾಯೋರು, ಕಾಪಾಡೋರು, ನಮ್ಮನ್ನು ನಡೆಸೋರು ಪ್ರತಿಯೊಂದು ಕ್ಷಣದಲ್ಲಿ ಅವ್ರು ನಡೆಸ್ತಾರೆ. ಇವತ್ತು ಈ ಕ್ರಿಸ್ಮಸ್ ಹಬ್ಬದಲ್ಲಿ ತಾವೆಲ್ಲರೂ ಕುಟುಂಬ ಸಮೇತರಾಗಿ, ಸ್ನೇಹಿತರಾಗಿ ಇವತ್ತು ಬೈರೇಶ್ ಅವರ ಕರೆಯೋಲೊಂದಿಗೆ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ. ತುಂಬಾ ಸಂತೋಷ. ಈ ಒಂದು ಪ್ರೇಯರ್ ಹಾಲ್ನ ಉದ್ಘಾಟನೆ ಮಾಡಿದ್ದಾರೆ. ಯಾವುದಕ್ಕಾಗಿ ಉದ್ಘಾಟನೆ ಮಾಡಿದ್ದಾರೆ? ಅನೇಕ ಮಕ್ಕಳು ನಿರಾಶ್ರಿತರಾಗಿ ದುಃಖದಲ್ಲಿ ಬಂದವರು ಇಲ್ಲಿ ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡ್ಬೇಕಾದ್ರೆ ಆ ನಾಮ ಅವ್ರಿಗೊಂದು ಬಿಡುಗಡೆ ಕೊಡುತ್ತೆ, ಆ ನಾಮ ಅವ್ರಿಗೊಂದು ಸಮಾಧಾನ ಕೊಡುತ್ತೆ, ಆ ನಾಮ ಅವ್ರಿಗೊಂದು ಧೈರ್ಯ ಕೊಡುತ್ತೆ. ಎಲ್ಲ ನಾಮಗಳಲ್ಲಿ ಈ ಮೇಲಾದ ನಾಮವಾಗಿರುವಂಥ ಯೇಸು ಧರೆಗೆ ಬಂದಿದ್ದಾರೆ. ಇನ್ನು ನಾವು ಸಂತೋಷ ಪಡೋಣ, ಉಲ್ಲಾಸ ಪಡೋಣ, ಈ ನಾಮ ಹೊತ್ಕೊಂಡು ಹೋಗೋಣ. ನಮ್ಮ ಪ್ರಿಯ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಜೀವನದಲ್ಲಿ ನಾವೆಲ್ಲ ಕಳ್ಕೊಂಡಿರ್ಬೋದು, ನಿರಾಶೆ ಆಗಿರ್ಬೋದು. ಅದು ಹೇಳ್ತಾರೆ, ಸ್ವಾಮಿ ಕಷ್ಟಪಟ್ಟು ಹೊರೆ ಹೊತ್ತವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿ, ನಾನೇ ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ. ಯಾವ ಮಹಾತ್ಮರಾಗ್ಲಿ, ಯಾವ ಪುಣ್ಯಾತ್ಮರಾಗ್ಲಿ, ಯಾರು ಈ ಮಾತು ಹೇಳಕ್ಕಾಗ್ಲಿಲ್ಲ. ನೀವೆಲ್ಲ ನನ್ನ ಬಳಿಗೆ ಬನ್ನಿ ಅಂತ ಹೇಳಕ್ಕಾಗ್ಲಿಲ್ಲ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳಿದ್ರು. ಆದ್ರೆ ಇವ್ರು ಮಾತ್ರ ಎದೆ ತಟ್ಟಿ ಹೇಳ್ತಾರೆ, ನನ್ನ ಬಳಿ ಬನ್ನಿ. ಯಾಕಂದ್ರೆ ನಮ್ಮನ್ನು ಉಂಟು ಮಾಡಿದವರು ಅವರೇ, ನಮ್ಮನ್ನ ನಿರ್ಮಾಣ ಮಾಡಿದವರು ಅವರೇ. ಆಗ ನಮ್ಮ ಜೀವನದಲ್ಲಿ ಬಂದಂತ ಸಮಸ್ಯೆಗಳನ್ನ ಬಿಡಿಸೋರು ಅವರೇ ಆಗಿದ್ದಾರೆ. ಆಗ ಇವತ್ತು ನಾನು ಹೇಳ್ತೇನೆ, ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಹಲವಾರು ಸಮಸ್ಯೆಗಳನ್ನ ನೀವು ಕಂಡಿರ್ಬೋದು, ಹೋರಾಟಗಳನ್ನ ಕಂಡಿರ್ಬೋದು, ನೋವುಗಳನ್ನ ಕಂಡಿರ್ಬೋದು. ಆದ್ರೆ ನಾನು ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತ ಐದನೇ ವರ್ಷ ನಾವು ಕಾಲಿಡಕ್ಕೆ ಹೋಗ್ತೇವೆ. ಈ ವರ್ಷದಲ್ಲಿ ನಿಮಗೊಂದು ಗಿಫ್ಟ್ ಕೊಡ್ತಾ ಇದ್ದಾರೆ, ಆ ನಾಮ, ಆ ಯೇಸು ನಾಮ ಹಿಡ್ಕೊಂಡು ಹೋಗಿ. ಖಂಡಿತವಾಗ್ಲೂ ನೀವು ಹೋಗಿ ಎಲ್ಲೋ ಹೋಗುವ ಹೋಗುವ ಪ್ರತಿಯೊಂದು ಸ್ಥಳಗಳಲ್ಲಿ, ವ್ಯಾಪಾರಗಳಲ್ಲಿ ಆ ಬ ಆ ನಾಮ ನಿಮ್ಮನ್ನ ಮೇಲೆ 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 ಎತ್ಕೊಂಡು ಬರುತ್ತೆ. ಪರಮಾತ್ಮನ ಮೊರೆ ಹೊಕ್ಕಿರುವನು ಸರ್ವಶಕ್ತ ನೆರಳಲ್ಲಿ ಸುರಕ್ಷಾ ನಾಗಿರ್ತಾನೆ ಇಪ್ಪತ್ತೈದನೇ ವರ್ಷ. ನಾನು ಹೇಳ್ತೀನಿ, ಇವತ್ತು ಹಬ್ಬ ಮಾತ್ರ ಅಲ್ಲ, ಈ ಒಂದು ದಿನ ಮಾತ್ರ ಅಲ್ಲ ಸಂತೋಷ, ವರ್ಷ ಪೂರ್ತಿ ಈ ಸಂತೋಷ ಕೊಡೋದಕ್ಕೆ ಆ ಭಗವಂತ ಬಂದಿದ್ದಾನೆ. ವರ್ಷ ಪೂರ್ತಿ ನಮ್ಮ ಜೊತೆ ಇರೋದಕ್ಕಾಗಿ ಬಂದಿದ್ದಾನೆ. ಯಾವುದಕ್ಕಾಗಿ ಗೊತ್ತಾ? ನಮ್ಮನ್ನ ದೇವರು ಪ್ರೀತಿ ಮಾಡ್ತಾರೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಕುಮಾರನ ಕೊಟ್ಟಿದ್ದಾನೆ. ಆತ ನಂಬುವ ಒಬ್ಬನಾದರೂ ಕೂಡ ನಾಶವಾಗದೆ ನಿತ್ಯ ಜೀವ ಪಡಿಬೇಕನ್ನೋದೇ ಈ ಕ್ರಿಸ್ಮಸ್ ಹಬ್ಬ. ಈ ಕ್ರಿಸ್ಮಸ್ ಹಬ್ಬ ಅಂದ್ರೆ ಏನೋ ಹೊಸ ಬಟ್ಟೆ ಹಾಕಿ ಕೇಕ್ ಹಂಚಿಬಿಟ್ಟು ಮನೆಯವ್ರಿಗೆಲ್ಲ ಒಂದು ಒಳ್ಳೆ ಊಟ ಮಾಡಿ ಹೋಗುವಂತ ಹಬ್ಬ ಅಲ್ಲ ಪ್ರಿಯ ಸಹೋದರ ಸಹೋದರಿ. ದೇವ್ರ ಈ ಭೂಮಿಗೆ, ಈ ಜಗತ್ತಿಗೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಏನ್ ಸಂದೇಶ? ನೀವೆಲ್ಲ ಕಷ್ಟ ಪಡ್ತಿದ್ದೀರಾ, ನಿಮ್ಮ ಕಷ್ಟಕ್ಕೆ ನಾನು ಒಂದು ಇತ್ಯರ್ಥ ಮಾಡ್ತಾ ಇದ್ದೇನೆ, ನಾನು ನಿಮ್ಗೊಂದು ಶಕ್ತಿ ಕೊಡ್ತಾ ಇದ್ದೇನೆ. ಆ ಶಕ್ತಿನ ಒಂದು ನಾಮದಲ್ಲಿ ಇಟ್ಟಿದ್ದೇನೆ. ಆ ನಾಮ ಅದು ಯೇಸುವಿನ ನಾಮವಾಗಿದೆ. ಇವತ್ತು ಆ ನಾಮವನ್ನ ನಮ್ಮ ಹೃದಯದಲ್ಲಿ ಧರಿಸೋಣ. ಆ ನಮ್ಮ ಹೃದಯದಲ್ಲಿ ಆ ಭಗವಂತ ಹುಟ್ಟಿ ಬರುವ ಹಾಗೆ ದೇವರ ವಾಕ್ಯ ಹೇಳುತ್ತೆ, ಒಬ್ಬನು ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿ ಆಗ್ತಾನೆ, ಹಳೆಯದೆಲ್ಲ ಹೋಗಿ ಇದೋ ಎಲ್ಲವೂ ಹೊಸದಾಗಿ ಹೋಗ್ಬಿಡುತ್ತೆ. ನೋಡಿದ್ರ, ಒಂದೂವರೆ ಕೋಟಿ ಬೆಲೆ ಬಾಳತಕ್ಕ ಕಾರ್ ಹೊತ್ಕೊಂಡೋದ್ರು, ಆದ್ರೆ ಅವನ್ನ ಕಾಪಾಡಕ್ಕೆ ಆಗ್ಲಿಲ್ಲ. ಎಂತ ವಿಪರ್ಯಾಸ ನೋಡಿ, ಆ ಎಂತ ಒಂದು ವಿಧಿ ಆಟ ಆಡ್ಬಿಡ್ತು. ಇವತ್ತು ಆ ಪ್ರೆಸ್ ಮೀಟ್ನವರು, ಪೇಪರ್ನವರು ಅಳ್ತಾರ ನೋಡ್ಬೇಕಾದ್ರೆ. ಅಂತ ಒಂದು ದಾರುಣ್ಯ, ದ- ದುಃಖಕರವಾದ ಒಂದು ಅಘಾತ ಆಕ್ಸಿಡೆಂಟ್ ಇದುವರೆಗೂ ಅಲ್ಲಿ ನೋಡಿರ್ಲಿಲ್ಲ ಅಂತ ಹೇಳ್ತಾರೆ. ಆಗ ನಮ್ಮ ಜೀವನ ಏನಾಗತ್ತೆ, ನೀರಿನ ಮೇಲೆ ಹೋಗೋ ಒಂದು ಗುಳ್ಳೆ ಇದ್ದ ಹಾಗೆ ಯಾವಾಗ ಏನಾಗತ್ತೆ ಅನ್ನೋದು ನಮ್ಮ ಕೈಲಿ ಪ್ರಿಡಿಕ್ಟ್ ಮಾಡಕ್ಕೆ ಆಗೋದಿಲ್ಲ. ಆದ್ರೆ ನಮ್ಮನ್ನ ಕಾಪಾಡೋರು, ನಮ್ಮನ್ನ ನಡೆಸೋರು, ನಮ್ಮನ್ನ ಉಂಟು ಮಾಡಿದ ದೇವರು ಒಂದಲ್ಲ ಎಲ್ಲಾ ಕಡೆಗಳಲ್ಲಿ ತನ್ನ ದೂತನ್ನು ಕೊಟ್ಟು ನಮ್ಮನ್ನು ಕಾದು ಕಾಪಾಡಕ್ಕೆ ಶಕ್ತನಾಗಿದ್ದಾನೆ. ಆಗ ನಾನು ಹೇಳ್ತೇನೆ, ನನ್ನ ಪ್ರಿಯ ಸಹೋದರ ಸಹೋದರಿ, ಈ ಕ್ರಿಸ್ಮಸ್ ಹಬ್ಬ, ಈ ಕ್ರಿಸ್ತ ಜಯಂತಿ ಹಬ್ಬ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆಗೆ ಒಂದು ಆಶೀರ್ವಾದ.
ನಮಗೆ ಕ್ರಿಸ್ಮಸ್ ಕರೆದಿದ್ದಾರೆ. ನಾವು ಜಾತ್ ಪಾತ್ ಏನು ನೋಡಲ್ಲ. ಎಲ್ಲರೂ ಫಾದರ್ ಹೇಳಿದ್ದಾರೆ, ದೇವರು ಎಲ್ಲರಿಗೆ ಒಂದಿಗೆ ಅಂತ ಹೇಳಿ ಎಲ್ಲರಿಗೆ ನಾನು thanks ಹೇಳ್ತೀನಿ.
ಸರ್ವ ಜನರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಬೈರೇಶ್ ಅನ್ನೋರು ನನ್ನ ತುಂಬ ತಾಯಿ ಅಂತ ತುಂಬ ಹೃದಯದಿಂದ ನನ್ನ ಹೊಗಳಿದ್ದಾರೆ. ಅದಕ್ಕೂ ತುಂಬ ಧನ್ಯವಾದಗಳು. ಅವರ ಕುಟುಂಬಕ್ಕೆ ಆಯುಷ, ಆರೋಗ್ಯ ಎಲ್ಲ ಕೊಟ್ಟು ಅವರನ್ನು ಸದಾ ಹೀಗೆ ಇಟ್ಟಿರಲಿ ಅನ್ನೋದು ನಮ್ಮ ಆಸೆಯಾಗಿದೆ. ಅವರು ಚಿಕ್ಕ ಮಗುವಿಂದನೂ ಅಷ್ಟೇನೆ ನಮ್ಮನ್ನ ಅತ್ತೆ ಅತ್ತೆ ಅಂತ ತುಂಬ ಬಾಯಿ ತುಂಬ ಕರೆದು ಅವರು ನಮ್ಮನ್ನು ಆಶ್ರಯಿಸುತ್ತಾರೆ. ಇದುವರೆಗೂ ಅವರು ಅವರು ಹೇಳ್ಕೊಂಡು ಬರ್ತಾ ಇದ್ದಾರೆ ಅಂತ ನನಗೆ ಹೇಳೋದಕ್ಕೆ ಮಾತೇ ಬರ್ತಾ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಫೋನಲ್ಲಿ ಮಾತಾಡ್ತಾ ಇರೋದು. ತುಂಬ ಬೇಜಾರು ಮಾಡ್ಕೋಬೇಡಿ ನಾನು ಏನಾದ್ರು ತಪ್ಪು ಮಾತಾಡಿದ್ರೆ. ಎಲ್ಲ ಸರ್ವಸಿರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಅವರನ್ನು ಎಲ್ಲರನ್ನೂ ಆಶೀರ್ವದಿಸಲಿ. ಈ ಆಲಯವನ್ನು ತುಂಬ ತುಂಬ ಕಷ್ಟಪಟ್ಟು ಬೈರೇಶ್ವರ ಮೇಲೆ ಬಂದು ಇದನ್ನು ಆಲಯವನ್ನು ಕಟ್ಟಿದ್ದಾರೆ. ಅದಕ್ಕೋಸ್ಕರ ಅವರ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಅವರನ್ನು ಕಾಪಾಡಿ ಈ ಕುಟುಂಬ ಹೆಚ್ಚು ಹೆಚ್ಚು ಆಶೀರ್ವದಿಸಲಿ ಎಂದು ಈ ಎರಡು ಮಾತನ್ನು ಮಾತಾಡಿ ನಾನು ಮುಗಿಸುತ್ತೇನೆ.
ಪಡೋಣ. ತನ್ನ ನಮ್ಮ ತಂದೆಯಾದ ದೇವರ ಪ್ರೀತಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ಪರಿಶುದ್ಧಾತ್ಮನ ಅನ್ಯೋನ್ಯ ಐಕ್ಯತೆ, ಇವತ್ತು ಹೊಸದಾಗಿ ಉದ್ಘಾಟನೆ ಆರಂಭ ಮಾಡಿರುವಂತಹ ಈ ಗ್ರೇಸ್ ಪ್ರೇಯರ್ ಹಾಲ್ ಅನ್ನು ಮತ್ತೆ ಬೈರೇಶ್ ಮತ್ತು ಅವರ ಧರ್ಮ ಪತ್ನಿಯನ್ನು, ಅವರ ಕುಟುಂಬದವರನ್ನು, ಅವರ ಒಡ ಹುಟ್ಟಿದವರನ್ನು, ಬಂಧು ಬಳಗದವರನ್ನ, ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡಿ ಈ ಕ್ರಿಸ್ತ ಜಯಂತಿಯ ಆಶೀರ್ವಾದಗಳು ನಿಮ್ಮ ಮಕ್ಕಳ ಮೇಲೆ ಸದಾ ಕಾಲ ಉಂಟಾಗಲಿ. ಪ್ರಭು ನಾಮದಲ್ಲಿ ಪ್ರಾರ್ಥನೆಯೊಂದಿಗೆ ಬೇಡುತ್ತೇವೆ ನಮ್ಮ ತಂದೆ. ಆಮೆನ್. ಮತ್ತೊಂದು ಆವರ್ತಿ ನಿಮ್ಮೆಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಆರೋಗ್ಯ, ಆಯುಷ್ಕಾಲ, ಸಮಾಧಾನ, ಸಂತೋಷ ಸರ್ವನ್ನ ನಿಮ್ಮೆಲ್ಲರಿಗೆ ದಯಪಾಲಿಸಲಿ. Wish you a blessed Merry Christmas. ಎಲ್ಲ ಬರಲಿ, ದೊಡ್ಡ ಚಪ್ಪಾಳೆ ಬರಲಿ. ನಿಮ್ಮ ನಾಮದಲ್ಲಿ ಆ ತಾಯಿ ಮೇಲಿರುವಂತಹ ಬಂಧನಗಳೆಲ್ಲ ತೆಗೆದುಹಾಕಿ ಬಿಡುಗಡೆ ಕೊಡಪ್ಪ. ದೇವರ ಶಕ್ತಿ ಮಗಳ ಮೇಲೆ ಎಲ್ಲ ಬಂಧನಗಳ ತೆಗೆದುಹಾಕಪ್ಪ. ಪರಿಶುದ್ಧಾತ್ಮ ರಕ್ತದ ಬಲವೇ ಮಗಳ ಮೇಲೆ ಬಿಡುಗಡೆ ಉಂಟಾಗಲಪ್ಪ. ಅಪ್ಪ, ತಾಯಿಯವರ ಕಣ್ಣೀರು ಒರೆಸಪ್ಪ, ಅವರಿಗೆ ಬೇಕಾದ ಬಿಡುಗಡೆ ಆಶೀರ್ವಾದ ಮಗಳ ಮೇಲೆ ಕ್ರಿಸ್ತ ಜಯಂತಿ ಆಶೀರ್ವದಿಸಪ್ಪ. ತಾಯಿಯವರಿಗೆ ಬೇಕಾದ ಎಲ್ಲ ಬಿಡುಗಡೆಯನ್ನು ಅನುಗ್ರಹಿಸ್ಕೊಡಿ ಅಪ್ಪ. ಮಗಳೆಲ್ಲ ಅನಾರೋಗ್ಯಗಳು, ಎಲ್ಲ ಬಲಹೀನಗಳು ತಾಯಿಯಿಂದ ತೆಗೆದಾಕಿ, ಎಲ್ಲ ದಾರಿದ್ರ ಬಡತನಗಳು ತೆಗೆದಾಕಪ್ಪ, ಬಿಡುಗಡೆ ಕೊಡಪ್ಪ. ಮಗಳೇ, ನೀ ಎರಡು ಕಾರ್ಯಕ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾ ಇದೀಯಾ. ನಿನ್ನ ಕಣ್ಣೀರು ಅಪ್ಪ ದೇವರು ಒರೆಸಿ ಅಪ್ಪ ಮಗಳಿಗೆ ಬಿಡುಗಡೆ. ತಾಯಿನ ಕಣ್ಣೀರು ಒರೆಸಿ ಎಲ್ಲ ಸಾಲದ ಇಕ್ಕಟ್ಟಲ್ಲಿ ಇದ್ದೀರಮ್ಮ, ಎಲ್ಲ ಸಾಲದ ಹೋರಾಟಗಳು ತಾಯಿಯಿಂದ ಬಿಡುಗಡೆ ಆಗ್ಲಪ್ಪ. ದೇವರ ಶಕ್ತಿಯಪ್ಪ ಮಗಳ ಮೇಲೆ ಮುಖಾಂತರವಾದ ಆರೋಗ್ಯ ಕೊಟ್ಟು ಕೊಟ್ಟು ಆಶೀರ್ವಾದ. ದೇವರ ಶಕ್ತಿಯಪ್ಪ ಮಗಳ ಮೇಲೆ ಬಿಡು, ವಿದ್ಯಾಭ್ಯಾಸ ಆಶೀರ್ವಾದ ಬನ್ನಿ ಬನ್ನಿ. ದೇವರ ಶಕ್ತಿಯಪ್ಪ ಎಲ್ಲ ದೋಷಗಳು ತೆಗೆದಾಕಿ. ದೇವರ ಶಕ್ತಿಯಪ್ಪ, ಹಣಕಾಸುಗಳು ತುಂಬಾ ಬರ್ತಾ ಇಲ್ಲಪ್ಪ, ಅನೇಕ ಸಾಲದ ಇಕ್ಕಟ್ಟಲ್ಲಿ ಇದೆಯಾ. ಏಸಪ್ಪ ನಿನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ ಮಗಳೇ. ಅಪ್ಪ ಕರ್ತನ ಯೇಸು ನಾಮನ ಸ್ವೀಕಾರ ಮಾಡು, ಆಶೀರ್ವಾದ. God bless you. ಮಗಳೇ, ಈ ವಿಶೇಷವಾದ ಸಂಬಂಧ ಸಂದರ್ಭದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಸಮಸ್ತ ಕನ್ನಡದ ಕ್ರೈಸ್ತ ಕುಟುಂಬಗಳಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ ಮತ್ತು ಕ್ರಿಸ್ತ ಜಯಂತಿಯ ಆರ್ಥಿಕ ಶುಭಾಶಯಗಳು ನಿಮ್ಮ ಮನೆಗಳಲ್ಲಿ ತುಂಬಿಕೊಳ್ಳಲಿ. ಈ ಕ್ರಿಸ್ಮಸ್ ಹಬ್ಬದ ಉಡು ಸಡಗರದಲ್ಲಿ ಕರ್ನಾಟಕ ಜನದ ಎಲ್ಲ ಕ್ರೈಸ್ತ ಬಾಂಧವರಿಗೆ ಗ್ರೇಸ್ ಮಿನಿಸ್ಟ್ರಿಯ ಪರವಾಗಿಯೂ ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೆ ಆರ್ಥಿಕ ಶುಭಾಶಯಗಳ ಕೋರುತ್ತಾ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. God bless you all.
ಈ ಒಂದು ಇದು ಒಂದು ಉದ್ಘಾಟನಾ ಸಮಾರಂಭ. ಈ ಒಂದು ಪ್ರೇಯರ್ ಹಾಲಲ್ಲಿ ಬರುವಂಥ ಎಲ್ಲ ಮಕ್ಕಳು ಇಲ್ಲಿ ಬಂದು ಪ್ರಾರ್ಥನೆ ಮಾಡೋದಕ್ಕೆ ಅವ್ರಿಗೊಂದು ಅನುಕೂಲ ಆಗಿ ಅವರ ಕಷ್ಟ ಕಣ್ಣೀರುಗಳಿಗೆ ಒಂದು ಒಳ್ಳೆ ಸಾಂತ್ವನ ಕೊಡತಕ್ಕಂಥ ಒಂದು ಕೇಂದ್ರ ಬಿಂದು ಆಗಲಿ ಅಂತೇಳಿ ಮಿಸ್ಟರ್ ಬೈರೇಶ್ ಅವರು ಈ ಸ್ಥಳವನ್ನು ಡೆಡಿಕೇಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ತುಂಬ ಸಂತೋಷ.
ನಮಸ್ಕಾರ ಎಲ್ಲರಿಗೆ. ಈ ಏರಿಯಾವ್ರಿಗೆ ಬೇರೇಶ್ವರ ಮನೇಲಿ ಮೇಲ್ಗಡೆ ಚರ್ಚ್ ಥರ ಅವ್ರು ಪ್ರೇಯರ್ ಮಾಡೋಕ್ಕೆ ಕಷ್ಟಪಟ್ಟು ಏನವರು ಸುಖ ದುಃಖ ನೋಡ್ಕೊಂಡು ಈ ಏರಿಯಾಗೆ ಒಳ್ಳೇದಾಗೋ ತಗಾನು ಇವತ್ತು ಕ್ರಿಸ್ಮಸ್ಗೆ ಪ್ರೇಯರ್ ಮಾಡಿದ್ದಾರೆ. ಯಾಕೆ ಮಾಡಿದಾರನ್ನ ಇಲ್ಲಿ ನಮ್ಮ ಏರಿಯಾವರು ಎಲ್ಲರೂ ಚೆನ್ನಾಗಿರ್ಬೇಕನ್ನ ಅವರು ಒಂದು ಫೀಲಿಂಗ್ ತಗೋನು, ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ಏರಿಯಾವರು ಜನರುಗಳು ಚೆನ್ನಾಗಿರ್ಬೇಕನ್ನ ಇದಕ್ಕೋಸ್ಕರ ಫಾದರ್ ಕರ್ದು ಪ್ರೇಯರ್ ಮಾಡಿದ್ದಾರೆ. ಅದಕ್ಕೆ ಬೇರೇಜ್ಗೆ ಎಲ್ಲರಿಗೆ ಹೇಳಿ ಅವ್ರಿಗೆ ಎಲ್ಲರೂ ಏರಿಯಾವ್ರಿಗೆ ಅವ್ರ ಬೇರೇಜ್ಗೆ ಸಾಥ್ ಕೊಡಿ, ಎಲ್ಲರೂ ಏರಿಯವ್ರು ಈ ಥರ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಬೇರೇಜ್ಗೆ ಒಂದು thanks ಹೇಳ್ತೀನಿ.
ಇಂದು ನಮ್ಮ ಯೇಸು ಕ್ರಿಸ್ತನ ಜನ್ಮದಿನ. ನಾವು ಮೊದಲಿಂದ ನಮ್ಮ ಕುಟುಂಬದಲ್ಲಿ ಒಂದು ಅಂದ್ಕೊಂಡಿದ್ವಿ, ನಾವು ನಮ್ಮ ಆನೇಕಲ್ ಸುತ್ತಮುತ್ತ ಗ್ರೇಸ್ ಮಿನಿಸ್ಟ್ರಿದ ಒಂದು ಪ್ರೇಯರ್ ಸೆಂಟರ್ ಒಂದು ಓಪನ್ ಮಾಡೋಣ. ತುಂಬ ಜನ ನಮಗೆ ಅಲ್ಲಿ ತುಂಬ ದೂರ ಹೋಗೋಕ್ಕೆ ಬರೋಕ್ಕಾಗ್ತಾಯಿಲ್ಲ, ಅಟ್ಲೀಸ್ಟ್ ಹತ್ರದಲ್ಲಿದ್ದರೆ ಸರೋಗುತ್ತೆ ಅಂತ ನಾವು ಬ್ರದರ್ ಕೇಳ್ಕೊಂಡ್ವಿ. ಬ್ರದರ್ ಏನು ಮಾಡೋದು, ಸರಿ ಅಲ್ಲೇ ಒಂದು ಮನೆ ಮೇಲೆ ಒಂದು ಅವಕಾಶ ಸಿಗುತ್ತೆ, ಸರಿ ಮಾಡಿ ಅಂತಂದರು. ಪ್ರಾರ್ಥನೆ ಮಾ ತೆರೆಯೋಕ್ಕೆ ಅವಕಾಶ ಆಯಿತು. ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರ. ನಮ್ಮ ಬ್ರದರ್ಗೂ, ನಮ್ಮ ಅತಲ್ ಶರೀಫ್ ಸರ್ಗೂ, ನಮ್ಮ ಅತ್ತೆಯವ್ರಿಗೂ, ನಮ್ಮ ಕುಟುಂಬ ಸದಸ್ಯರೆಲ್ಲರ ಪರವಾಗಿ ತಮ್ಮೆಲ್ಲ ತುಂಬ thanks sir. ಇದು ನಮ್ಮ ಹಾರಗದ್ದೆ ವಡ್ರಪಾಳ್ಯ ಗ್ರಾಮದಲ್ಲಿ ಆಗಿದೆ ಸರ್ ಇದು.
ಈ ಜಗತ್ತಿಗೆ ಒಂದು ಯೇಸು ಕ್ರಿಸ್ತನು ಶಾಂತಿ ಮತ್ತು ಅಹಿಂಸೆಯನ್ನು ಕೊಟ್ಟಿದ್ರು. ಆ ಒಂದು ಪ್ರತೀಕ ಜೊತೆಗೆ ಅವರು ಒಂದು ಜಗತ್ತಿಗೆ ಒಂದು ಸಂದೇಶ ಕೊಟ್ಟರು. ಯಾಕಂದರೆ ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸು ಅಂದರೆ ಈ ಜಗತ್ತಿಗೆ ಸಹೋದರತೆ ಅಥವಾ ವಿಶ್ವ ಸಹೋದರ ಭಾವನೆಯನ್ನು ಯೇಸು ಕ್ರಿಸ್ತರು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಜನ್ಮ ದಿನಾಚರಣೆ ಸಲುವಾಗಿ ಈ ಒಂದು ಪ್ರೇಯರ್ ಸೆಂಟರನ್ನು ಓಪನ್ ಮಾಡ್ತಾಯಿದ್ವಿ. ಇದಕ್ಕೆ ಆಂಡ್ರೂ ಸರ್ ಆಗಿರ್ಬೋದು, ನಮ್ಮ ಅತ್ತೆಯವರಾಗಿರ್ಬೋದು, ಮತ್ತು ಅತ್ತವರು ಸಹ ಅವರೆಲ್ಲ ಒಂದು ಸಹಾಯ ಆಗಿರ್ಬೋದು, ಎಲ್ಲ ಒಂದು ನಮ್ಮ ಜೊತೆಗೆ ನಮ್ಮ ಕುಟುಂಬಗಳ ಜೊತೆಗೆ ಬಂದಿರುವಂಥ ಎಲ್ಲ ವಿಶ್ವಾಸಿಗಳ ಪರವಾಗಿ ಈ ಜಗತ್ತಿಗೆ ಒಂದು ಶಾಂತಿ ಅಹಿಂಸೆ ಆಗಬೇಕು. ಎಲ್ಲಿರುವಂಥ ಯುದ್ಧಗಳಾಗಿರ್ಬೋದು ಎಲ್ಲ ನಿರ್ಮೂಲನೆ ಆಗಿ ಎಲ್ಲರೂ ಕೂಡ ಸಹೋದರರಾಗಿ ನಾವೆಲ್ಲರೂ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಭಾವನೆಗಳನ್ನ ಬಿಟ್ಟು ನಾವೆಲ್ಲರೂ ಮಾನವರಾಗಬೇಕು. ಆ ಒಂದು ಸಂದೇಶ ಮುಖಾಂತರವಾಗಿ ಈ ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಿಸ್ತೇವೆ. Thank you.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈಗ ಕ್ರಿಸ್ಮಸ್ ಆಲೆಯನ್ನು ಒಬ್ಬ ಎಲ್ಲರೂ ಕಟ್ಟಿ ಆಲೆ ಒಂದು ಆಲೆಯನ್ನು ವಡ್ಡರಪಾಳ್ಯದಲ್ಲಿ ಒಂದು ಆಲೆ ಇಲ್ ಇಲ್ದಿರ ಇರೋದ ಕಾರಣಕ್ಕೆ ನಮಗೆ ತುಂಬ ಖುಷಿ ಆಗುತ್ತಿದೆ. ಬೈರೇಶ್ ಅವರ ಕುಟುಂಬಕ್ಕೆ ಎಲ್ಲರಿಗೂ ಆಶೀರ್ವದಿಸಲಿ. ಎಲ್ಲ ಪ್ರತಿಯೊಬ್ಬರೂ ಮಕ್ಕಳು ಎಲ್ಲ ಬಂದು ಈ ಆಲೆಯಲ್ಲಿ ದೇವರ ನಾಮವನ್ನು ಸ್ತೋತಿಸಲಿ. ಎಲ್ಲ ಎಲ್ಲರಿಗೂ ಕಷ್ಟ ದುಃಖಗಳನ್ನು ಹೋಗಲಾಡಿಸಿ ಅವರನ್ನು ಆಶೀರ್ವದಿಸಿ ಹೆಚ್ಚೆಚ್ಚು ಸ್ಪಂದಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಸ್ಪಂದಿಸ್ತೀನಿ ಸರ್.
ಎಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು.
ಇಲ್ಲಿ ಇಲ್ಲಿ ವಡ್ರಪಾಳ್ಯ ಗ್ರಾಮದಲ್ಲಿ ಸುತ್ತಮುತ್ತಲೂ ಎಲ್ಲ ಸಭೆಗಳಿತ್ತು. ಆದರೆ ಇಲ್ಲಿ ವಡ್ರಪಾಳ್ಯದಲ್ಲಿ ಗ್ರಾಮದಲ್ಲಿ ಸಭೆ ಇರಲಿಲ್ಲ ಅಂತ ನಮ್ಮ ಬೈರೇಶ್ ಅವರು ಇಲ್ಲಿ ಒಂದು ಆ, ಕ್ರಿಸ್ತನ ಒಂದು ಸುವಾರ್ತೆ ಸಾರಲ್ಪಡಬೇಕು, ಎಲ್ಲರಿಗೂ ರಕ್ಷಣೆ ಹೊಂದಬೇಕು, ಮತ್ತು ಎಲ್ಲರಿಗೂ ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಕೆಟ್ಟ ಕಾರ್ಯಗಳಿಂದ ಬಿಡುಗಡೆ ಆಗಬೇಕು ಅಂತ ಬೈರೇಶ್ ಅವರು ಒಂದು ಯೋಚನೆ ಮಾಡಿ ಇಲ್ಲಿ ಗ- ಒಂದು ಸಭೆಯನ್ನು ಆ, ಕಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.